KALASARPA DOSHA ಅಂತ ಹೇಳ್ತಿರಂಗೆ ಈ ದೋಷ ನಮ್ಮ ಮದುವೆ ವಿಚಾರ ಟೈಮಿಂಗ್ಸಲ್ಲಿ ಬಂದು ಪ್ರತಿಯೊಬ್ಬ ಲೈಫಲ್ಲಿ ಹೋಗಿರುತ್ತೆ. ಕಾಳಸರ್ಪ ದೋಷ ಇದೆ, ಅದಕ್ಕೆ ನಿಮಗೆ ಮದುವೆ ಆಗ್ತಾ ಇಲ್ಲ, ಅದಕ್ಕೆ ನಿಮಗೆ ಮಕ್ಕಳಾಗ್ತಿಲ್ಲ, ಇಂಥ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಬೇಗ ಆಗುತ್ತೆ ಅಂತ ನಿಮಗೆ ಎಲ್ಲರೂ ತಲೆಗೆ ತುಂಬಿರ್ತಾರೆ. ನೀವು ಯಾವುದೇ ಒಂದು ಐನೂರ ಹತ್ರ ಹೋಗ್ಲಿ ಅಥವಾ ಅಸ್ಟ್ರಾಲಜರ್ ಹತ್ರ ಹೋದಾಗ ಕಾಳಸರ್ಪ ದೋಷ ಇದೆ ಅಂತ. ನಾನು ಹೇಳಿರುವಂಥ ವಿಚಾರ ಏನಪ್ಪಾ ಅಂದರೆ, 100% 90% ಜನಕ್ಕೆ ಯೋಗ ಇರುತ್ತೆ. ಇದು ಯಾರು ತಿಳ್ಕೊಳ್ಳೋದೇ ಇಲ್ಲ. ಎಲ್ರಿಗೂ ಅದು ದೋಷ ದೋಷ ಅಂತ ತಲೆಗೆ ತುಂಬಿಟ್ಟಿರ್ತಾರೆ. 90% ಆಫ್ ಮೆಂಬರ್ಸ್ಗೆ ಯೋಗನೇ ಇರುತ್ತೆ. ನೀವು ಮನೆಗಳಲ್ಲಿ ಕೂತ್ಕೊಂಡು ಯೋಗ ಇದ್ರೆ ರಾಹು ಮತ್ತೆ ಕೇತುಗಳಿಗೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡುವಂಥದ್ದು, ಉಂಗುರ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ನಿಮ್ಗೆ ಅದು ಯೋಗವಾಗಿ ಕನ್ವರ್ಟ್ ಮಾಡುತ್ತೆ. ಇಲ್ಲಿ ಯಾವುದೇ ರೀತಿಯ ದೋಷ ಇಲ್ಲ. ಇನ್ ಕೇಸ್ ನಿಮ್ಗೆ ದೋಷ ಇದೆ, ಏನ್ ಮಾಡಬೇಕು ಪರಿಹಾರ ಅಂದ್ರೆ, ನಿಮ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಿದ್ರೆ ಸಾಕು. ಇಲ್ಲಿ ಒಂದು ಸಲ ನಿಮ್ಮ ಹಾರೋಸ್ಕೋಪ್ ಅಲ್ಲಿ ರಾಹು ಕೇತುಗಳು ಏನಾದ್ರೂ ದೋಷ ಇದ್ರೆ ಅದು ಒಂದು ತೆಗ್ದಾಕಂತೂ ಆಗಲ್ಲ. ನೀವು ಅದನ್ನ ಇಂಪ್ರೂವೈಸ್ ಮಾಡ್ಕೋಬೇಕು, ಜೀವನಗಳಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಬೇಕಾಗುತ್ತೆ.